ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ಹೋಟೆಲಿಂದ ಹೊರಟಿದ್ದೀವಿ. ಕ್ಯೋಟೋ ಹೋಗ್ತಾ ಇದ್ದೀವಿ ಇವತ್ತು. ಬ್ಯಾಂಬೋ ಫಾರೆಸ್ಟಿಗೆ ನಾವೀಗ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ತೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್. ನಾನಿವತ್ತು ಜಪಾನಲ್ಲಿ ತೊಗೊಂಡಿರುವಂಥ ಡ್ರೆಸ್ ಹಾಕ್ಕೊಂಡಿದ್ದೀನಿ, ನಿನ್ನೆ ತೊಗೊಂಡಿದ್ದು ಇದು. ಕಾರು ಬಂದಿದೆ, ಇವಾಗ ಹೊರಡಬೇಕು. ದೊಡ್ಡದಾಗುತ್ತೆ ಇದು. ಕ್ಯಾಬ್ ದೊಡ್ಡ ಇದ್ದಷ್ಟು ರೇಟ್ ಜಾಸ್ತಿ.
So we're gonna go to Kyoto City.
Yeah.
Yeah, round trip. So may I ask you a question? So
Arshi over acting ಎಲ್ಲ ಮಾಡ,
Yes.
ಆರಾಮ್ ಸೀಟ್ ಇದು ಮಾಡ್ಕೊಂಬಿಡ್ತು. ಕ್ಯೋಟೋದಲ್ಲಿರುವಂಥ ಮನೆಗಳೆಲ್ಲ ನೋಡಿ ಯಾವ ರೀತಿ ಇದೆ ಅಂತೇಳಿ. ಇಲ್ಲೆಲ್ಲ ಒಂದೇ ಹೈಟಲ್ಲೇ ಇದೆ. ಹೆಚ್ಚಾಗಿ ಎಲ್ಲ ಮನೆಗಳು ಕೂಡ ಒಂದೇ ಹೈಟಲ್ಲಿದೆ. ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಮನೆಗಳಿರುತ್ತೆ ಇಲ್ಲೆಲ್ಲ. ಒಳ್ಳೆ ಬೆಂಕಿ ಪೆಟ್ಟಿಗೆ ಬಾಕ್ಸ್ ನೋಡ್ದಂಗಿರುತ್ತೆ. ನೋಡೋದಕ್ಕೆ ಒಳ್ಳೆ ಕ್ಯೂಟಾಗಿರುತ್ತೆ ಎಲ್ಲ ಮನೆಗಳು ಹೊರಗಿಂದ ನೋಡಿ. ಈ ಕಾರಲ್ಲಿ ನಾವು ಬೇಕಾದ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಸೀಟ್ನ ಹಿಂದೆ ಮಾಡ್ಕೋಬೋದು, ಇಲ್ಲ ಕಾಲು ಕೆಳಗಡೆ ಇಲ್ಲಿ ಪ್ರೆಸ್ ಮಾಡಿಬಿಟ್ರೆ ಉದ್ದ ಕಾಲು ಮಾಡ್ಕೊಳ್ಳೋದಕ್ಕೆ ಸೀಟು ಉದ್ದ ಬರುತ್ತೆ. ಹಾಗೆಯೇ ತುಂಬ ಚಳಿ ಇದೆ ಅಂತಂದರೆ ಹೀಟ್ ಮಾಡ್ಕೋಬೋದು. ನಾನಿಲ್ಲಿ ಮೂರು ನಂಬರಿಗೆ ಹಾಕ್ಕೊಂಬಿಟ್ಟಿದ್ದೆ, ತುಂಬಾ ಹೀಟ್ ಆಗೋಯ್ತು. ಒಳ್ಳೆ ಬಂಡಿ ಮೇಲೆ ಕೂತ್ ಥರ ಹೀಟ್ ಆಗಿಬಿಡ್ತು. ಗೊತ್ತಿರಲಿಲ್ಲ ನನಗೆ, ಒಂದಕ್ಕೆ ಹಾಕ್ಕೋಬೇಕಿತ್ತು. ನಾನು ಮೂರು ಪ್ರೆಸ್ ಮಾಡಿಬಿಟ್ಟೆ, ಮೂರು ಲೈಟ್ ಬಂತು. ಚಳಿ ಬೇಕಂದರೆ ಎ ಸಿ ಕೂಡ ಹಾಕ್ಕೋಬೋದು. ಅವ್ರವ್ರ ಸೀಟಿಗೇ ಅವರು ಎ ಸಿ ಹಾಕ್ಕೋಬೋದು. ಜಪಾನಲ್ಲಿ ಎಲ್ಲೂ ನೋಡಿದ್ರೂ ಅಲ್ಲಿ ನೀರಿಗೇನು ಕೊರತೆ ಇಲ್ಲ. ಇಲ್ಲಿ ನಾಲ್ಕು ದಿಕ್ಕಲ್ಲೂ ಸಮುದ್ರ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕಲ್ಲೂ ಸಮುದ್ರ ಇರೋದ್ರಿಂದ ನೀರು ತುಂಬಾ ಇದೆ. ಹಾಗೆ ಎಲ್ಲ ಕಡೆ ನಾವು ಹಳ್ಳ, ಕೊಳ್ಳ, ನದಿ ಥರ ಎಲ್ಲ ನೋಡ್ಬೋದು. ಮತ್ತು ಮೇಲಿಂದ ಜರಿಯಿಂದೆಲ್ಲ ನೀರು ಬರ್ತಾ ಇರುತ್ತೆ, ಬೆಟ್ಟದಿಂದೆಲ್ಲ. ಜಪಾನಲ್ಲಿ ನೀರು ನೀರು ಅಷ್ಟಿದ್ದು ಮಾತ್ರ, ಎಲ್ಲ ನೋಡ್ರು ನೀರು.
Yeah,
ಓದೇ ಫೇಮಸ್ ಬ್ರಿಡ್ಜ್.
ಹೊನ್ನಾವರ ಬ್ರಿಡ್ಜ್ ಇದ್ದಂಗೆ ಇದೆ ರೀ.
ಹ್ಞೂ
ಶರಾವತಿ ಬ್ರಿಡ್ಜ್, ಶರಾವತಿ ಬ್ರಿಡ್ಜ್ ಇದಕ್ಕೂ ಚಲೋ ಐತಿ.
ಅಲ್ಲ, ಇದೇ Famous bridge ಅಡ ಎಂತ ಅಂತ ಏನೂ ಇದಿಲ್ಲಪ್ಪ ನೋಡೋದೆ.
Landscape from here, no?
ಒಳ್ಳೆ ವ್ಯೂಸ್.
ಹ್ಮ್ ವ್ಯೂ ಸಖತ್ತಾಗಿತ್ತು. ಫೋಟೋ ಗೀಟೋ ಎಲ್ಲ ತೆಕ್ಕತ್ತಿದ್ರು, ಚಲೋ ಇದ್ದಕ್ಕು. ಅರ್ಶಿ ನೋಡಿ, ಇದು ದೊಡ್ಡ ಇಲ್ಲಿ ಫೇಮಸ್ ಬ್ರಿಡ್ಜ್ ಅಡ.
A mountain.
ಹಾಂ ಹಾಂ ಹಾಂ.
Okay. That is Arashiyama mountain. So beautiful.
Okay, that Yama mountain.
Mm. Oh yeah, Tateyama mountain. There is a rickshaw.
ಇದೆಲ್ಲ ಶಾಪಿಂಗ್ ಏರಿಯಾ. ಕ್ಯೋಟೋ ಕಾರೇ ಮಸ್ತ್ ಇದು. ಜಪಾನ್ ಟೆಕ್ನಾಲಜಿಯಲ್ಲಿ ತುಂಬ ಮುಂದುವರೆದಂಥ ದೇಶ. ಇಲ್ಲೆಲ್ಲ ನೋಡಿದಾಗ ನಾವು ತುಂಬಾ ಹಿಂದಿದ್ದೀವಿ ಅಂತ ಅನ್ಸತ್ತೆ. ಇಲ್ಲಿ ನೋಡು, ಬೆದ್ರಿಂದ ಎಷ್ಟು ಚಂದ ಕಾಂಪೌಂಡ್ ಮಾಡಿದ್ದಾಳೆ. ಬೆದ್ರೆ ಬೆದ್ರಿದೆ ಅಲ್ಲ ಅದು
ಪ್ರೈವೇಟ್ ಪ್ರಾಪರ್ಟಿ ಅಡ ಅದು.
ಎಲ್ಲ ಫುಲ್ ಬೆದರೆ ಎಕ್ಕು. ಇಲ್ಲಿ ತುಂಬ ದೊಡ್ಡ ಜಾಗದಲ್ಲಿನೇ bamboo forest ಇದೆ. ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ ನೋಡೋದಿಕ್ಕೆ. ಇಲ್ಲಿ ನಾವಿಲ್ಲಿ ನೋಡ್ಕೊಂಡು ಮಾತಾಡ್ತಾ ಇದ್ವಿ, ಇಲ್ಲಿ ಕಳಲೆ ಎಲ್ಲ ಸಿಗುವಾಗ ಎಷ್ಟು ಸಿಗತ್ತೋ ಏನೋ ಅಂತೇಳಿ. ನೋಡಿ ಇಲ್ಲಿ ಬೇಲಿನೇ ಹೆಂಗ್ ಮಾಡಿದ್ದಾಳೆ ಅದರಿಂದನೇ.
ನಡುಗೋಡಲ್ಲಿ ನಡುಗೋಡಲ್ಲಿ ಹಿಂಗೆ ಬಿದಿರುಗಳದ್ದು ಕಾಡಿ.
ಹಾಂ, ಅಲ್ಲಿ ಒಳಗಡೆ ಎಲ್ಲವ
ಹೆಬ್ಬಳ್ಳಿಲಿ ಒಂದ್ ಹಿಂಗತೆ ಎಂಟ್ರಿ ಮಾಡ್ಸೋಳು.
ಒಳಗಿಲ್ಲಿ ಡಿಫ್ರೆಂಟಾಗಿ ಮಾಡಿದ್ದ. ಹೆಬ್ಬಳ್ಳಿಲಿ ಹಿಂಗಿದೆ ಗೇಟ್ ಮಾಡ ಚಂದ ಕಾಣುತ್ತೆ.
ಇಲ್ಲಿಂದ ತಗೊಂಡಪ್ಪ ನಾವು.
ಇದೆಲ್ಲ ದಪ್ಪ ದಪ್ಪ ಇದ್ದು. ಇಲ್ಲಿ ಇದ್ರ ಕಳಲೆ ಹಾಕ ರಾಶಿ ಕಳಲೆ ಹಾಕು ಹೆಚ್ಚಾಗಿ, ಯಾಕೆಂದ್ರೆ ಎಲ್ಲಾ ಕಡೆ ಬಿದ್ರೆ
ನಾವು
ಸ್ಮಶಾನ. ಇಲ್ಲಿ ಜೋಜಾಕೋಜಿ ಟೆಂಪಲ್ ಇದೆ ಎದುರುಗಡೆನೆ.
ಅಲ್ಲ, ಅಲ್ಲಿ ಗೇಟ್ ಬಂತು.
ಮೊದ್ಲು ಟೆಂಪಲಿಗೆ ಹೋಗಪ್ಪ ಅಲ್ಲಿ ಜೋಜಾಕೋಜಿ. ಈ ಕಡೆ ಸ್ಕೂಲ್ ಮಕ್ಕಳನ್ನೆಲ್ಲ ಟ್ರಿಪ್ಪಿಗೆ ಕರ್ಕೊಪ್ದು ಇದೇ ಟೈಮ್ ಮಕ್ಕಳು ಎಲ್ಲ. ಹಾ, ಎಲ್ಲಾ ಕಡೆ ಸ್ಕೂಲ್ ಮಕ್ಕಳಿಂದ.
ಇಲ್ಲಿ ಬಂದಳು.
ಹ್ಮ್
ಇಲ್ಲಿ ಯಾರೇ ಪ್ರೇ ಮಾಡ್ಕೊಂಡು ಇಲ್ಲಿ ಇಡ್ತ್ಬೇಕು. ಅದೆಲ್ಲ ಹಾಕೊಳ್ಳೋದು ಪ್ರೇ ಮಾಡಿಟ್ಟದಿಡು ಅಲ್ಲಿ ಕೈಗೆ ತೊಳ್ಕೊ ಬರ. Please grant my family peace, health and happiness. ಎಂತ ಬೇಕು
Clara, my family is happy forever.
ಎಂತ ಬೇಕು ಇಲ್ಲಿ ಬರ್ದಿಲ್ಲ ಹಾಕ್ತೇವೆ.
ಅಕ್ಕ, ಕ್ಲಾರಾ ಮೂವಿ.
ಸೈಡ್ ಬಾ.
ಕೋರಿಕೆ ಬೇಡಿಕೆ ಎಲ್ಲ ಬರ್ದಿರ್ತದೆ. ಅದು ಗಂಟೆಗಳ
ಒಂದ್ ದೇವ್ರು ಕಾಣಿಸ್ತಾ ಇಲ್ಲ,
ಕಾಣ್ತಿಲ್ಲ ದೇವರು.
ಬರೀ ಬಾಕ್ಸ್ ಇರ್ತಾರೆ.
ಅಲ್ಲಿ ಕಾಯಿನ್ ಹಾಕ್ತ, ಕಾಯಿನ್ ಹಾಕೊಂಡು ಗಂಟೆ ಬಡಿತ. ಎಲ್ಲ ಬದಿಗೂ ಹರಕೆ ಮಾಡ್ಕೊಂಡು ಇಟ್ಕೊಳೋದು.
ಇನ್ನೊಂದು ಇದು ದುಡ್ಡು ಕೊಡ ದೇವ್ರು ಇದು.
ಎಲ್ಲ ಕಾಣಿಕೆ ಹಾಕಿಟ್ಟಿದ್ದಪ್ಪ.
ಕಾಣಿಕೆ ಎಲ್ಲ ಹಾಕಿದ್ದು ದೇವ್ರು.
ಮತ್ತೆ ಇಲ್ಲೆಲ್ಲ ಬದಿಗೂ ಕಟ್ಟಿಡೋದೇ ಹಾಕೋಕು, ಎಂತ ಬೇಕು ಕೇಳ್ಕೊಂಡು. ಇಲ್ಲಿ ನೋಡಿ ಎಷ್ಟು ಗ್ರೀನ್ ಗ್ರೀನ್ ಇದ್ದೋಳಿ.
ಇಷ್ಟೇ
ಇಲ್ಲೆಲ್ಲ ದೇವರು ಕಾಣಿಸ್ತಿಲ್ಲ ಆದ್ರೆ.
ದೇವ್ರ ಅದೇ ಒಂದ್ ಪೆಟ್ಟಿಗೆ ತರ.
ಇಲ್ಲೆಲ್ಲ ಟೆಂಪಲಿಗೆ ಬರೋರು ಕೆಲವರು ಈ ತರ ಟ್ರೆಡಿಷನಲ್ ಡ್ರೆಸ್ ಹಾಕೊಂಡ್ ಬರ್ತಾರೆ ಇಲ್ಲಿಗೆ.
ಹಾ
ಶಿವಕುಮಾರನ ಹತ್ರನೇ
ಅವ್ ತೆನ್ರ್ಯೂಜಿ ಟೆಂಪಲ್ ಅವ್ನ್ ಕರ್ಕೊಂಡ್ ಹೋಗ್ತಾ ನಂಗನೆ ಹೋಗವ. ತೆನ್ರ್ಯೂಜಿ ಟೆಂಪಲ್
ಕರ್ಕೋಗ್ತಾವಲ್ಲ ಬಾ.
ಹಾ, ಕೆಲವೊಂದ್ ಜಾಗದಲ್ಲಿ ಜಪಾನ್ ಅಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರೆ ಇಂಥ ಜಾಗದಲ್ಲೆಲ್ಲ. ಇಂತಲ್ಲಿ ನಿನ್ನೆ ಅಲ್ಲೋದಲ್ಲಿ ಅದು ಯಾವ್ದು
ಹಾಗೆ ರೋಡಲ್ಲಿ ಎಲ್ಲ ಕಡೆ
ಎಲ್ಲ ಕಡೆ ಕೆಲವೊಂದ್ ಕಡೆ
ಅಲ್ಲಿ ಈ ತರ ಡ್ರೆಸ್ ಹಾಕವತ್ತ ಈಗ ಫೋಟೋ ಗಿಟೋ ತೆಗ್ಸ್ಕೊಂಡ್.
ಗಾಯತ್ರಿ ಹೆಂಗ ಡ್ರೆಸ್ ಹಾಕೊಂಡು
ಹಾ, ಇಲ್ಲಿ ಟ್ರೆಡಿಷನಲ್ ಡ್ರೆಸ್ ಫೋಟೋ ಗಿಟೋ ತೆಗ್ಸ್ಕೊಂಡ್ ಹಾಕವತ್ತ.
ಟೆಂಪಲಿಗೆ ಹೋಗ್ತಾರಲ್ಲ. ಇಲ್ಲೆಲ್ಲ ನೋಡಿ ಬಿದಿರಿಂದಲೇ ಬೇಲಿ ಮಾಡಿದ್ದಾರೆ. ಈ ಕಡೆ ಒಂದ್ ಟೈಪ್, ಆ ಕಡೆ ಒಂದ್ ಟೈಪ್ ಮಾಡಿದ್ದಾರೆ. ಒಂಥರ ಚಂದ ಕಾಣುತ್ತೆ ಈ ಬೆದ್ರಿನ ಬೇಲಿ.
ನೋಡ
ಇಲ್ಲೆಲ್ಲ ಮೇಲೆ ಹತ್ತೋದಕ್ಕೂ
ಎಲ್ಲ ಇನ್ನು ಎಂಟ್ರಿನ ಅಮ್ಮ
ನೋ ಎಂಟ್ರಿ ಆದ್ರೆ ಯಾರ್ದ.
ಎಂಟ್ರಿನ ಬಡ್ಕೊಂಡು ನಡೀತೀಯ.
ಹ್ಮ್
bamboo forest ಅಲ್ಲಿ ಇದ್ದೆ.
ನೋಡಿ ಇದು ಇಲ್ಲಿ ಮನೆಗಳು ಈ ತರ ಇರುತ್ತೆ, ಪುಟ್ ಪುಟ್ಟ ಸೈಜಲ್ಲಿ ಇರ್ತದೆ. ಸ್ಮಶಾನ ಇದಿಲ್ವ
ಹಾಗಿಲ್ಲ ಇದೆ.
ಇಲ್ಲೆಲ್ಲ ಜನ್ ಎಲ್ಲ ಹುಗಿಯೋದೆ, ಅದಕ್ಕಾಗಿ ಸ್ಮಶಾನ. ಇದ್ದಂಗದ್ದೆಲ್ಲಾದ್ರೂ ಸುಡ್ತು ಅಲ್ಲಿ, ಅದಕ್ಕಾಗಿ ಇರ್ತಿಲ್ಲ. ನೋಡಿ ಎಲ್ಲ ಸ್ಮಶಾನನೇ ಜಾಸ್ತಿ ಇದೆ ಆ ಕಡೆ. ಚಂದ ಕಾಣುತ್ತೆ ಇಲ್ಲಿ.
Bamboo park. Arashiyama bamboo ಫಾರೆಸ್ಟಲ್ಲಿ ತುಂಬ ದಟ್ಟವಾದ ಹಾಗೆ ತುಂಬ ಉದ್ದವಾದಂಥ ಬ್ಯಾಂಬೋ ಇದೆ. ಇದರ ಎಲೆಗಳೆಲ್ಲ ಗಾಳಿಗೆ ಅಲ್ಲಾಡ್ತಾ ಇರುವಾಗ ಒಂಥರ ಖುಷಿ ಕೊಡುತ್ತೆ. ಹಾಗೆ ಈ ಬಿದಿರೆಲ್ಲ ತುಂಬ ಉದ್ದುದ್ದ ಇರೋದ್ರಿಂದ ಅದರ ಮಧ್ಯದಲ್ಲಿ ಬೆಳಕು ಬರುತ್ತಲ್ಲ, ಅದು ಒಂಥರ ಚೆನ್ನಾಗಿರುತ್ತೆ. ಹಾಗೆ ಫೋಟೋಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸಂಜೆ ಟೈಮೆಲ್ಲ. ಇಲ್ಲಿ ಬಿದಿರು ದಟ್ಟವಾಗಿರೋದ್ರಿಂದ ಬಿಸಿಲು ಕೂಡ ಜಾಸ್ತಿ ಬರಲ್ಲ, ಒಂಥರ ಚೆನ್ನಾಗಿರುತ್ತೆ ಇಲ್ಲಿ ಓಡಾಡೋದಕ್ಕೆಲ್ಲ. ಬಿದಿರು ಪ್ಯೂರಿಟಿ, ಸ್ಟ್ರೆಂತ್ ಮತ್ತು ಫ್ಲೆಕ್ಸಿಬಿಲಿಟಿಯನ್ನು ಸಿಂಬಲೈಸ್ ಮಾಡುತ್ತೆ. ಬಿದಿರು ಇದು ಬೇಗ ಬೆಳೆಯೋದ್ರಿಂದ ಸಾಯಿಲ್ ಎರೋಷನ್ ಆಗದಿರೋ ಥರ ನೋಡ್ಕೊಳ್ಳುತ್ತೆ. ಹಾಗೆ ಇಲ್ಲೇ ಹತ್ತಿರದಲ್ಲಿ ತೆನ್ರುಜಿ ಟೆಂಪಲ್ ಇದೆ, ಅಲ್ಲೂ ಕೂಡ ನಾವು ವಾಕ್ ಮಾಡಿಕೊಂಡೇ ಹೋಗ್ಬೋದು. ಇದು ಫುಲ್ ದಟ್ಟವಾಗಿದೆ ಇಲ್ಲಿ, ಅಲ್ಲೇ ಹಂಗೇನೆ. ಅಲ್ಲಿ ದೂರ ದೂರ ಇದ್ದು ರಾಶಿ ಇದು ಹಳೇದು ಅನಿಸ್ತೈತೆ,
Bulanık da. Şu anda gidiyorlar. İki, bir.
ಹಳೆ ಹಳೆ ಬೆದ್ರು ದಪ್ಪ ದಪ್ಪ ಇತ್ತು.
Gözlük mi?
ಜಪಾನಲ್ಲಿ ನಡೆಯೋ ಜಾಸ್ತಿ ಇದ್ದು ವಾಕ್ ಮಾಡೋದು ನೋಡಿ, ಮೇಲ್ಗಡೆ ಹೈಟ್ ಎಲ್ಲ ತಪ್ಪುದು ಇಲ್ಲಿ. ಜಪಾನಲ್ಲಿ ವಾಕ್ ಮಾಡೋದೇ ಜಾಸ್ತಿ ಇದೆ ಇಲ್ಲಿ. ಇದಂತೂ ಹತ್ತಿ ಬಂದ್ರ ಮೇಲೆ ತುಂಬ ಚೆನ್ನಾಗಿದೆ ಅಂತಾರೆ. ಇಲ್ಲೆಲ್ಲ ಕಡೆ ಬಿದ್ರೆ. ಇದೆಲ್ಲ ನೋಡಿ ಎಷ್ಟು ದಪ್ಪ ದಪ್ಪ ಬ್ಯಾಂಬೋ. ಎಲ್ಲ ತುಂಬಾ ವರ್ಷ ಹಳೇದು ಅನ್ಸುತ್ತೆ. ಕೆಲವೊಂದೆಲ್ಲ ಒಣಗೋಗಿದೆ ಇಲ್ಲಿ. ತುಂಬಾ ಹಳೇದಾಗಿದ್ದೆಲ್ಲ ನೋಡಿ ಇಲ್ಲಿ ಸೀಳ್ಕೊಂಡ್ಬಿಟ್ಟಿದೆ ಈ ತರ. ಮೇಲ್ಗಡೆ ಎಲ್ಲ ಮನೆ ಇದ್ದು ಅನ್ಸ್ತು,
ಹಾ
ಮನೆ. ನಾನು ಅರ್ಶಿ ಹೋಗಿದ್ವಲ್ಲ ಖುಷಿ, ಆ ಜಾಗ ಏನ್ ಮಸ್ತ್ ಇತ್ತು ನನ್ನ ಅರ್ಶಿ.
ಹಾ, ಇದು
ಮೊಬೈಲ್ ತಗೊಂಡು ಹೋಗಕ್ಕಾಗಿತ್ತು ಹಂಗೆ ಅನ್ಸ್ತು. ನಿನ್ನ ಹತ್ರ ಮೊಬೈಲ್ ಕೊಟ್ಟೆ ಕೋಪ್ಲಿಲ್ಲ ಇತ್ತು. ಏನ್ ಒಳಗ್ ಅಲ್ಲಿ ಕೆರೆ ಇದು ಗಾರ್ಡನ್ ರಾಶಿ ಚಂದ ಇತ್ತು.
ನಾ ಕೂತ್ಕೊಂಡು ಯಾರೋ ಟೂರ್ ಗೈಡ್ ಒಬ್ಬ ಫಿಲ್ಮ್ ಸ್ಟಾರ್ ಮಾಡಿರುವಂತ ದೊಡ್ಡ ಗಾರ್ಡನ್ ಬಗ್ಗೆ ಹೇಳ್ತಿದ್ದ ಮೌಂಟೇನ್ ಮೇಲೆ, ಅದನ್ನ ಕೇಳ್ಕೊತ ಕೂತೀನಿ.
ಹ್ಮ್ ಅಲ್ಲಿ ಗಾರ್ಡನ್ ರಾಶಿ ಚಂದ ಇತ್ತು. ಕಡೆಗೆ ಅದೇ ರೂಟಲ್ಲಿ ಹೋಗ್ದನ್ನ ಮಾಡ್ಕೊಂಡ ಶಾಪ್ಗಳ ಅಲ್ಲಿ ಗೆಣಸೆಲ್ಲ ಬೇಯಿಸ್ತಿ ಇದು.
ಒಬ್ಬ ಫಿಲ್ಮ್ ಸ್ಟಾರ್ ಒಂದ್ ಲಾಸ್ಟ್ ತರ್ಟಿ ಇಯರ್ಸ್ ಅನ್ನ ಫುಲ್ ಗಾರ್ಡನ್ ಮಾಡಲ್ ಸ್ಪೆಂಡ್ ಮಾಡಿದ್ದಾಳೆ.
ಹ್ಮ್
Southern part of this mountain full garden ಮಾಡಲ್ಲೇ ಇದ್ ಮಾಡಿ.
hmm
ಅವ ಸಮುರಾಯ್, ಹಾ ಸಮುರಾಯ್ ಹಿಂಗಿದ್ದೆಲ್ಲ ಆಕ್ಟಿಂಗ್ ಮಾಡ್ತಿತ್ ನೋಡ.
ಹ್ಮ್
ಮಾಡಿ
ಫಿಲ್ಮ್ ಎಲ್ಲ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಮಾಡಿ ಇಷ್ಟೆಲ್ಲ ದುಡ್ಡೆಲ್ಲ ಎಂತ ಮಾಡೋದು?
ನಾವು ನೆಕ್ಸ್ಟ್ ಏನೋ ಸಿಕ್ಕಾಪಟ್ಟೆ ನಾವು ಎಲ್ಲ ಬಿಸ್ನೆಸ್ ಮಾಡಿ ದುಡ್ಡು ಗಿಡ್ಡು ಆದ್ರೆ ನಾವು ಹಂಗೆ ಏನಾದ್ರು ಮಾಡಿ ಒಂದು ಇದನ್ನ ಮಾಡೋ.
ಹ್ಮ್ ಹೌದು. ಅವ ಎಲ್ಲಿ ಆಕ್ಟರ್? ಇಲ್ಲಿ ಅವನೇಯ, ಜಪಾನ್ನವನೇಯ.
ಜಪಾನೀಸ್ ಸೋಷಿಯಲ್ ಸರ್ವಿಸ್ ಮಾಡಿ ನಾವು.
ನಿಮ್ಮ ಆಸೆನೂ ಆದಷ್ಟು ಬೇಗ ನೆರವೇರಲಿ.
Si carica forse con elettromagnetismo.
Come fa? Che dici, mamma? Ha detto che non è magica.
Forse è magica. Ah no, allora sì. Ah, è lui che lo tiene, guarda, sempre.
No, è quando fa così.
Infatti.
ಅಲ್ಲಂಗ ಹೋಗಿದ್ವಲ್ಲಿ
ಹ್ಮ್ ಇಲ್ಲಿ ಎಲ್ಲ ಕಡೆ ಮ್ಯಾ ಅಲ್ಲಲ್ಲಿ ಮ್ಯಾಜಿಕ್, ಅಲ್ಲಲ್ಲಿ ಸಂಗೀತ,
ವೇನೋ ಪಾರ್ಕ್ ಅಲ್ಲೂ ಅದೇ ಮಾಡಿದ್ದಾರೆ ಯಾರೊಬ್ಬ.
ಒಂಥರ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಒಂದೊಂದು ಸೈಡಲ್ಲಿ ಒಬ್ಬೊಬ್ರು ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ, ಅವರ ಟ್ಯಾಲೆಂಟ್ನ ತೋರಿಸ್ತಾ ಇರ್ತಾರೆ. ಅಲ್ಲಲ್ಲಿ ನಾವು ಟ್ಯಾಲೆಂಟ್ ಶೋ ನೋಡ್ಬೋದು ಇಲ್ಲಿ.
ಓ ಇಕೋ ಹಿಂಗ್ ಎಳ್ಕೊ ಬತ್ತಕೋ. ಇಲ್ಲಿ ಸುಮಾರು ಜಾಗದಲ್ಲಿ ಹಂಗೆಲ್ಲ ಇದೆ.
ಇಲ್ಲೆಲ್ಲ ಅಲ್ಲೆಲ್ಲ ಕುದುರೆ ಗಾಡಿಲಿ ಎಳ್ಕ ಬಂದಂಗೆ ಮನುಷ್ಯರೇ ಎಳ್ಕ ಬರ್ತಾ ಇಲ್ಲಿ.
ಇಕೋ ಹಂಗೆ ಎಳ್ಕೊ. ಅಷ್ಟು ವೇಟ್ ಕರ್ಕೊಂಡು ಹೋಗ್ತಾನ.
ಎಲ್ಲ ಬದಿಗೂ ನೋಡು ಹಂಗೆ ಇದ್ದವ್ರು ನೀರಿಳಿತಿದ್ದು.
ಮಾಡ್ತೇನೆ ಇವಾಗ.
ಇಲ್ಲಿ ಫೋಟೋ ತೆಗಿಬಾರ್ದು ಅಂತ ಹೇಳಿದ್ದಾರೆ, ಬೋರ್ಡ್ ಹಾಕೊಂಡಿದೆ. ಅಲ್ಲೇ ಎಲ್ಲ ಹೋಗಿ ಫೋಟೋ ತೆಕ್ಕೊಳ್ತಾ ಇದ್ದಾರೆ, ನೋಡಕ್ ಚೆನ್ನಾಗಿದೆ ಅಂತೇಳಿ. ಇಲ್ಲಿ ಪ್ರೈವೇಟ್ ಪ್ರಾಪರ್ಟಿ ತುಂಬಾ ಇದೆ, ಅಲ್ಲಿ ಹೋಗಬಾರ್ದು ಅಂತೇಳಿ ಬೋರ್ಡ್ ಹಾಕಿಟ್ಟಿರ್ತಾರೆ. ಅರ್ಷಿ ಗೆಣಸಿದ್ದವಳು ಇಲ್ಲಿ. ನಂಗೆ ಯುರೋಪ್ ಕಂಟ್ರಿಗೆಲ್ಲ ಹೋದಾಗ ಇಂಡಿಯನ್ಸ್ ರಶ್ ಇದ್ದಿದ್ದ. ಇಲ್ಲಿ ನೋಡ್ರಿ ಇಂಡಿಯನ್ಸ್ ಕಡಿಮೆ ಅಲ್ದ, ರಶ್ ಕಡಿಮೆ, ಫಾರಿನರ್ಸೇ ಜಾಸ್ತಿ ಇಲ್ಲಿ. ಹಾ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.